ಕೇಂದ್ರ ಜಲಶಕ್ತಿ ಹಾಗೂ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ.ಸೋಮಣ್ಣ ಇಂದು ತುಮಕೂರು ಜಿಲ್ಲೆಯಲ್ಲಿನ ರೈಲ್ವೆ ಯೋಜನೆಗಳ ಕಾಮಗಾರಿಗಳನ್ನು ಪರಿಶೀಲಿಸಿ ಅಧಿಕಾರಿಗಳಿಂದ ಮಾಹಿತಿ ಪಡೆದು ಸಲಹೆ ಸೂಚನೆಗಳನ್ನು ನೀಡಿದರು. ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ತಿಮ್ಮರಾಜನಹಳ್ಳಿ ಹಾಗೂ ಊರುಕೆರೆ ಗ್ರಾಮಗಳ ಬಳಿ ನಿರ್ಮಾಣ ಹಂತದಲ್ಲಿರುವ ರೈಲು ನಿಲ್ದಾಣ, ರಸ್ತೆ, ಕೆಳ ಹಾಗೂ ಮೇಲ್ಸೇತುವೆ ಕಾಮಗಾರಿಗಳನ್ನು ಪರಿಶೀಲಿಸಿದ ಸಚಿವರು ಕಾಲಮಿತಿಯಲ್ಲಿ ಪೂರ್ಣಗೊಳಿಸುವಂತೆ ಅಧಿಕಾರಿಗಳಿಗೆ ತಿಳಿಸಿದರು. ತಿಮ್ಮರಾಜನಹಳ್ಳಿ ರೈಲ್ವೆ ಜಂಕ್ಷನ್ನಿಂದ ತುಮಕೂರು ಬೈಪಾಸ್ ರಸ್ತೆಯ ರೈಲ್ವೆ ಜಂಕ್ಷನ್ವರೆಗೂ ರೈಲ್ವೆ ಟ್ರಾಲಿಯಲ್ಲಿ ತೆರಳಿ ಕಾಮಗಾರಿ ವೀಕ್ಷಿಸಿದರು. ಶಾಸಕರಾದ ಬಿ ಸುರೇಶ್ ಗೌಡ, ಜಿಬಿ ಜ್ಯೋತಿ ಗಣೇಶ್, ನೈಋತ್ಯ ರೈಲ್ವೆ ನಿರ್ಮಾಣ ವಿಭಾಗದ ಮುಖ್ಯ ಅಭಿಯಂತರ ಪ್ರಸಾದ್, ಪ್ರದೀಪ್ ಪುರಿ ಮತ್ತಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು. ಬಳಿಕ ಸುದ್ದಿಗೋಷ್ಠಿಯಲ್ಲಿ ವಿ.ಸೋಮಣ್ಣ, ರಾಜ್ಯದಲ್ಲಿ ಸುಮಾರು 47,000 ಕೋಟಿ ರೂಪಾಯಿ ವೆಚ್ಚದಲ್ಲಿ 3,040 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ 31 ರೈಲ್ವೆ ಯೋಜನೆಗಳು ಪ್ರಗತಿಯಲ್ಲಿವೆ. ತುಮಕೂರಿನಿಂದ ತಿಮ್ಮರಾಜನಹಳ್ಳಿವರೆಗಿನ 25 ಕಿಲೋಮೀಟರ್ ರೈಲ್ವೆ ರಸ್ತೆ ಕಾಮಗಾರಿಯನ್ನು ಶೀಘ್ರವಾಗಿ ಪೂರ್ಣಗೊಳಿಸಿ ಗೂಡ್ಸ್ ಮೆಮೊ ರೈಲು ಸಂಚಾರಕ್ಕೆ ಅವಕಾಶ ನೀಡಲಾಗುವುದು. ತುಮಕೂರು ದಾವಣಗೆರೆ, ತುಮಕೂರು ರಾಯದುರ್ಗ ರೈಲ್ವೆ ಯೋಜನೆ ಕಾಮಗಾರಿ ವೇಗವಾಗಿ ಸಾಗಿದ್ದು, ಇದೇ ಡಿಸೆಂಬರ್ ವೇಳೆಗೆ ಪ್ರಧಾನಿ narendra modi ಅವರಿಂದ ಲೋಕಾರ್ಪಣೆ ಮಾಡಲಾಗುವುದು ಎಂದು ತಿಳಿಸಿದರು.
ಭೇಟಿ ನೀಡ್ತಾ ಇದ್ದೀವಿ. ತಿಮ್ಮರಾಜನಹಳ್ಳಿಯಿಂದ ಊರುಕೆರೆಗೆ 13 ಕಿಲೋಮೀಟರ್ ಮಾರ್ಗ ಈಗಾಗಲೇ ಮುಗಿದಿದೆ. ಮತ್ತೆ ಇದಕ್ಕೆ ಸುಮಾರು 120 ಕೋಟಿ ರೂಪಾಯಿಗಳು ಖರ್ಚಾಗಿದೆ. ಇನ್ನು 193 ಎಕರೆ ನಮಗೆ ಲ್ಯಾಂಡ್ ಕೊಡಬೇಕಾಗಿದೆ. ಅದನ್ನು ಕೂಡ ತಕ್ಷಣದಲ್ಲೇ ಕೊಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಿ ಅದನ್ನು ಕೂಡ ಮುಗಿಸ್ತಾ ಇದ್ದೀವಿ. ತುಮಕೂರು ರಾಯದುರ್ಗದ ಊರುಕೆರೆಯಿಂದ ತುಮಕೂರು 12 ಕಿಲೋ, ಒಟ್ಟು 25 ಕಿಲೋಮೀಟರ್ ರೈಲ್ವೆ ಲೈನು ಈಗಾಗಲೇ ಅದನ್ನು ನಾವು ಕಮಿಷನ್ ಮಾಡೋದಕ್ಕೆ CRSಗೆ ನಾವು ಈಗಾಗಲೇ ಮನವಿ ಮಾಡ್ತಾ ಇದ್ದೀವಿ. ಇದಾದ ಮೇಲೆ CRS ಬಂದು ನೋಡಿ ಅದಾದ ತಕ್ಷಣವೇ ನಾವಿಲ್ಲಿ ಗೂಡ್ಸ್ ರೈಲುಗಳನ್ನು ಚಾಲನೆ ಮಾಡ್ತಕ್ಕಂಥದ್ದಕ್ಕೆ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ.